ತಾಲೂಕಿನ ಕನ್ನಮಂಗಲ ಗ್ರಾಮದ ಕೇಶವರವರ ಮಗಳು ಮಾನಸ ಕೆ ದ್ವಿತೀಯ P U C ಪರೀಕ್ಷೆಯಲ್ಲಿ ಶಿಡ್ಲಘಟ್ಟ ತಾಲೂಕಿಗೆ ಪ್ರಥಮ ಸ್ಥಾನ ಬರುವ ಮೂಲಕ ಅಭೂತಪೂರ್ವ ಯಶಸ್ಸು ಸಾಧಿಸಿದ್ದಾಳೆ. ಓದಿನ ಜೊತೆಗೆ ರಾಜ್ಯ ಮಟ್ಟದ ಚರ್ಚಾ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಂತಹ ಪ್ರತಿಭೆ ಶಿಡ್ಲಘಟ್ಟ ತಾಲೂಕಿನ ಹೆಸರನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿ ಎಲ್ಲರ ಗಮನ ಸೆಳೆದಿರುತ್ತಾಳೆ. ನಗರದ ಅಕ್ಷರ ಪದವಿ ಪೂರ್ವ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ದ್ವಿತೀಯ P U C ಪರೀಕ್ಷೆಯ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿ ಮಾನಸ ಕೆ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತಾರು ಅಂಕಗಳನ್ನು ಪಡೆದು ಶೇಕಡ ತೊಂಬತ್ತೇಳು ಪಾಯಿಂಟ್ ಅರವತ್ತಾರು ಅಂಕ ಪಡೆದು ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನ, ಜಿಲ್ಲೆಗೆ ನಾಲ್ಕನೇ ಸ್ಥಾನ ಪಡೆದಿದ್ದಾಳೆ. ರಾಜ್ಯ ಮಟ್ಟದಲ್ಲೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಉತ್ತಮ ಸಾಧನೆ ಮಾಡಿರುವ ಮಾನಸ ಕೆ ಕನ್ನಡ ಭಾಷೆಯಲ್ಲಿ ತೊಂಬತ್ತೆಂಟು, ಇಂಗ್ಲಿಷ್ ತೊಂಬತ್ನಾಲ್ಕು, ಅರ್ಥಶಾಸ್ತ್ರ ತೊಂಬತ್ತೆಂಟು, ವ್ಯವಹಾರ ಅಧ್ಯಯನ ತೊಂಬತ್ತೇಳು, ಲೆಕ್ಕಶಾಸ್ತ್ರದಲ್ಲಿ ತೊಂಬತ್ತೊಂಬತ್ತು, ಗಣಕ ವಿಜ್ಞಾನದಲ್ಲಿ ನೂರು ಅಂಕಗಳನ್ನು ಪಡೆದಿರುತ್ತಾಳೆ. ವಿದ್ಯೆಯನ್ನು ಧಾರೆ ಎಳೆದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ಮೂಲಕ ಅಕ್ಷರ ಪಿ ಯು ವಿದ್ಯಾಸಂಸ್ಥೆಯನ್ನು ನೆನೆದಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ. ನಾನು ಅಕ್ಷರ ಪದವಿ ಪೂರ್ವ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಐನೂರ ಎಂಬತ್ತಾರು ಅಂಕಗಳನ್ನು ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ತಗೊಂಡಿರ್ತೀನಿ. I am grateful for my achievement to secure first place in taluk. It is all due to the encouragement and dedication and cooperation given by all the lecturers. ನನಗೆ ಐನೂರ ಎಂಬತ್ತಾರು ಅಂಕಗಳನ್ನ ತೊಗೊಳಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. Because ತೊಗೊಂಡಿದ್ದೀನಿ ಅಂತಂದರೆ it's all because of my lecturers. ನಮ್ಮ ಕಾಲೇಜಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ತೊಗೊಳ್ಳೋದಾದರೆ ಎಲ್ಲ ಎಜುಕೇಷನ್ ಅಂತಂದರೆ not only marks, ಎಲ್ಲರೂ ಏಮ್ ಅಂತ ಒಂದು ಇಟ್ಕೊಂಡು ಇಲ್ಲಿ ಬಂದಿರ್ತಾರೆ. ಸ್ಟಡೀಸ್ ಒಂದೇ ಮ್ಯಾಟರ್ ಆಗಲ್ಲ, ಬಟ್ ಎನ್ವೈರ್ನ್ಮೆಂಟ್ ಇಲ್ಲಿ ನಮ್ಮನ್ನು ಹೆಂಗೆ ನೋಡ್ಕೊಳ್ತಾರೆ ಅದು that is that will matters a lot. ನಮ್ಮೆಲ್ಲ lecturers been supporting throughout the year. ನನ್ನ ಯಾ ಎಷ್ಟಾದರೂ ಹರ್ಡಲ್ಸ್ ಬರಲಿ, ನಮ್ಮ ಮನೇಲಾಗಿರ್ಬೋದು, ಸಮ್ವೇರ್ ಡಿಸಪಾಯಿಂಟ್ ಆದರೂ ಸಮೇತ they always been encouraging. ಯಾವಾಗಲೂ ಅಷ್ಟೇ they are encouraging for me. ಎಲ್ಲರೂ ಹೇಳ್ತಾರೆ, what is that, education is a weapon which we use to change the world ಅಂತ. ಬಟ್ ನಮ್ಮ ಕಾಲೇಜಲ್ಲಿ ಹೇಳ್ಕೊಟ್ಟಿರೋದೇನಂತಂದರೆ only not only the education but where the education is value best, ಅವಾಗ ಮಾತ್ರ ನಾವು ಯೂಸ್ ಮಾಡ್ಬೋದು ಚೇಂಜ್ ಮಾಡೋದಕ್ಕೆ ವರ್ಲ್ಡ್ನ ಅಂತ ಹೇಳ್ಬಿಟ್ಟಂತ. So I am thankful for all my lecturers for being with me throughout the year and supporting throughout the year. Thank you.
ಪ್ರಾಂಶುಪಾಲ ಬಿ ವಿ ಪ್ರಕಾಶ್ ಮಾತನಾಡಿ, ತಮ್ಮ ಜೀವನದ ಬಹುಮುಖ್ಯ ಅಂಗವಾದ ವಿದ್ಯಾಭ್ಯಾಸವನ್ನು ಯಾವ ರೀತಿ ಮೈಗೂಡಿಸಿಕೊಳ್ಳಬೇಕು, ಅದನ್ನು ಹೇಗೆ ಅರ್ಥೈಸಿಕೊಳ್ಳಬೇಕು ಎಂದು ಅಕ್ಷರ ಕಾಲೇಜಿಗೆ ಸೇರಿರುವ ವಿದ್ಯಾರ್ಥಿಗಳು ಇಡೀ ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಗಳಿಸಿ ಅಕ್ಷರ ಪದವಿ ಕಾಲೇಜು ಗೌರವ ಕೀರ್ತಿ ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ. ವಾಣಿಜ್ಯ ವಿಭಾಗದ ನಮ್ಮ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಪ್ರತಿ ವರ್ಷ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡು ಕ್ರೀಡಾ ವಿಭಾಗ, ಸಾಂಸ್ಕೃತಿಕ ವಿಭಾಗ, ಇನ್ನೂ ವಿವಿಧ ವಿಭಾಗಗಳಲ್ಲಿ ಪ್ರತಿನಿಧಿಸಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಕಾಲೇಜಿಗೆ ಕೀರ್ತಿ ತಂದ ವಿದ್ಯಾರ್ಥಿನಿಯ ಮುಂದಿನ ಜೀವನದ ವಿದ್ಯಾಭ್ಯಾಸ ಉತ್ತುಂಗಕ್ಕೇರಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಆಶೀರ್ವದಿಸಿದರು.
ಈ ದಿನ ನಮ್ಮ ಅಕ್ಷರ ಪಿ ಯು ಕಾಲೇಜಿಗೆ ಒಂದು ಸುದಿನ. ಯಾಕೆಂತಂದರೆ ನಮ್ಮ ಈ ಅಕ್ಷರ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿದ್ಯಾರ್ಥಿನಿಯಾದಂಥ ಶ್ರೀ ಕುಮಾರಿ ಮಾನಸರವರು ಇವತ್ತು ಶಿಡ್ಲಘಟ್ಟಕ್ಕೆ ಇಡೀ ತಾಲೂಕಿಗೆ ಆರುನೂರಕ್ಕೆ ಐನೂರ ಎಂಬತ್ತಾರು ಅಂಕಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ತಾಲೂಕಿಗೆ ಅತಿ ಹೆಚ್ಚು ಅಂಕವನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿನಿಯಾಗಿ ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರ. ಹಾಗಾಗಿ ಇವತ್ತು ನಮ್ಮ ಆಡಳಿತ ಮಂಡಳಿಯ ಮೂಲಕ ಹಾಗೂ ನಮ್ಮ ಉಪನ್ಯಾಸಕ ಮಿತ್ರರು ನಾವು ಈಕೆಯನ್ನು ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೌರವ ತರ್ತಕ್ಕಂಥ ವಿಚಾರ. ಆತ್ಮೀಯರೇ, ಇವತ್ತು ನಮ್ಮ ಈ ವಾಣಿಜ್ಯ ವಿಭಾಗದಿಂದ ಈ ಮಗು ಇವತ್ತು ಶೈಕ್ಷಣಿಕವಾಗಿ ಇಡೀ ತಾಲೂಕಿಗೆ ಹೆಚ್ಚು ಅಂಕವನ್ನು ತಂದಿರತಕ್ಕಂಥದ್ದು ನಮಗೆ ತೃಪ್ತಿ ತಂದಿದೆ. ಅದೇ ರೀತಿ ನಿರಂತರವಾಗಿ ನಮ್ಮ ಈ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳು ಪ್ರತಿ ವರ್ಷ ರಾಜ್ಯ ಮಟ್ಟಕ್ಕೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಇವತ್ತು ಕ್ರೀಡಾ ವಿಭಾಗದಲ್ಲಾಗಿರ್ಬೋದು ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಾಗಿರಬಹುದು ಅತಿ ಹೆಚ್ಚು ಮಕ್ಕಳು ಇವತ್ತು ತಾಲೂಕಿನಿಂದ ಮಾತ್ರವಲ್ಲ ಜಿಲ್ಲೆಯಿಂದಲೇ ಅತಿ ಹೆಚ್ಚು ಮಕ್ಕಳು ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷದ ವಿಚಾರ. ಹಾಗಾಗಿ ಇವತ್ತು ಈ ಮಗು ಇಡೀ ತಾಲೂಕಿಗೆ ಹೆಚ್ಚು ಅಂಕವನ್ನು ಪಡ್ಕೊಂಡಿರ್ತಕ್ಕಂಥದ್ರಿಂದ ಮಾನಸರವರ ಭವಿಷ್ಯತ್ತು ತುಂಬ ಉತ್ತಮವಾಗಿರಲಿ. ಹಾಗೆ ಆಕೆಯನ್ನು ನಮ್ಮ ಕಾಲೇಜಿಗೆ ದಾಖಲು ಮಾಡಿರ್ತಕ್ಕಂಥ ಅವರ ತಂದೆ ತಾಯಿಯವರು ಅವರಿಗೆ ನಾನು ಹೃದಯಪೂರ್ವಕವಾಗಿ ಇವತ್ತು ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಸೊ ಹಾಗೆ ಈ ಅಂಕಗಳನ್ನು ಪಡೀಲಿಕ್ಕೆ ಸಹಕರಿಸಿರ್ತಕ್ಕಂಥ ನಮ್ಮೆಲ್ಲ ಉಪನ್ಯಾಸಕ ಮಿತ್ರರು ಪ್ರತಿ ವಿಷಯವಾರು ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಪಿಯು ಪರೀಕ್ಷೆಯಲ್ಲಿ ಅದ್ವಿತೀಯ ಫಲಿತಾಂಶವನ್ನು ಪಡೆದ ವಿದ್ಯಾರ್ಥಿಗಳನ್ನು ಸಹಕರಿಸಿದ ಪೋಷಕರನ್ನು ತರಬೇತಿಗೊಳಿಸಿದ ಸಿಬ್ಬಂದಿ ಗಜೇಂದ್ರ, ರಾಜೇಶ್ ಕುಮಾರ್, ಭವ್ಯ, ಪ್ರಭಾವತಿ, ಅರ್ಚನಾ, ಸಂಸ್ಥೆ ವ್ಯವಸ್ಥಾಪಕರಾದ ಬಿ ವಿ ರಮೇಶ್ ಮತ್ತು ಸುಮಂತ್ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಿ ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಈಗ ನೆಕ್ಸ್ಟು ಪಿ ಯು ಸಿಯಲ್ಲಿ ಇರೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀಯಮ್ಮ ನೀನೀಗ ಇಷ್ಟು ಅಂಕ ಪಡೆಯೋದಿರೋದಕ್ಕೆ?
ಅವ್ರು ಯಾವ ಥರ ಅಚೀವ್ಮೆಂಟ್ ಮಾಡೋಕ್ಕೆ ಯಾವ ಥರ?
I mean ನಾನು ಹೆಂಗೆ ಓದಿದೆ ಅಂತನಾ? ಫಸ್ಟು ಪ್ರಾಪರ್ ಟೈಮ್ ಟೇಬಲ್ನ ಪ್ರಿಪೇರ್ ಮಾಡ್ಕೊಳ್ಬೇಕು, ಹಾಗೆಯೇ ಟೆಕ್ಸ್ಟ್ ಬುಕ್ ರೆಫರ್ ಮಾಡಬೇಕು. ಆ್ಯಂಡ್ ಪ್ರತಿದಿನ ಏನು ಮಾಡ್ತಾ ಇರ್ತಾರೆ ಅದನ್ನು ಕವರ್ ಮಾಡ್ಕೊತಾ ಇರಬೇಕು. ಫಸ್ಟು ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಬೇಕು, ಗಟ್ ಮಾಡೋದಲ್ಲ. ಹಾಗೆಯೇ ಡೌಟ್ಸ್ನ ಕೇಳಬೇಕು, ಆ ಡೌಟ್ಸ್ನ ಕ್ಯಾರಿ ಮಾಡೋದಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಎಫರ್ಟ್ಸ್ ಹಾಕ್ತೀನಿ ಅಂತಂದ್ರೆ ಅಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಎಕ್ಸಾಮ್ ಯಾವಾಗಿದು ಯಾವ ಥರ ಓದ್ಕೊಳ್ತೀರೋ ಫ್ರಮ್ the day first ಬಿಗಿನಿಂಗಿಂದನೂ ಹಾಗೆ ಓದ್ಕೊಂಡ್ರೆ ಪ್ರಾಬ್ಲಮ್ಸ್ ಅರೈಸ್ ಆಗಲ್ಲ. Result will be there with us ಅಂತ ಹೇಳ್ಬೋದು.
ನೆಕ್ಸ್ಟು ನಿಮ್ಮ ಅಚೀವ್ಮೆಂಟು ಏನಾಗಬೇಕಂತ ಗುರಿ ಇದೆ?
ನಾನು I I M ಮಾಡಬೇಕು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಓದಬೇಕು ಅಂದ್ಕೊಳ್ತಾ ಇದ್ದೀನಿ.
ಮತ್ತು ಶಾಲೆ ಅಥವಾ ಕಾಲೇಜುಗಳಿಗೆ ಸೇರಿಸಿದ್ರೆ ಮಾತ್ರ ಉತ್ತಮ ಅಂಕ ಮತ್ತು ಉತ್ತಮ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ರೆಕಗ್ನೈಸ್ ಆಗಿಲ್ಲ. ಸೊ ಆದರೂ ಈಗ ಶಿಡ್ಲಘಟ್ಟ ತಾಲೂಕಿಗೆ ಫಸ್ಟ್ ಬಂದಿದೆ. ಸೊ ಅದಕ್ಕೆ ನೀವು ಏನು ಹೇಳ್ತೀರಿ?
ಆಗಿರ್ಬೋದು, ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ಪ್ರತಿ ವರ್ಷ ತನ್ನದೇ ಆದಂಥ ಡೆಡಿಕೇಶನ್ ಮತ್ತು ಮಾರ್ಕ್ಸಲ್ಲಿ ಸ್ವಲ್ಪ ಹಿಂದೆ ಇರ್ಬೋದು, ಬಟ್ ಆ ಟೀಚರ್ಸ್ ಬಾಂಡಿಂಗ್ನ ನಾವು ಇಲ್ಲಿ ಬಿಟ್ಟರೆ ಬೇರೆ ನಮ್ಮ ಕಾಲೇಜ್ ರೆಕಗ್ನೈಸ್ ಆಗಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಅಂತ ಯಾವತ್ತೂ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ನನಗೆ ಎಜುಕೇಷನ್ ಸಿಕ್ಕಿಲ್ಲ ಅಂತಲೂ ನಾನು ಹೇಳೋದು ಅಂತಲೂ ಅನಿಸಿಲ್ಲ. ಪ್ರತಿದಿನ ನನ್ನ ಕಾಲೇಜಿಗೆ ಖುಷಿಯಾಗೇ ಬರ್ತಾಯಿದ್ದೆ. ಈವನ್ ಟುಡೇ ಆಲ್ಸೋ ನನಗೇನು ಡೆಫಿನೆಟ್ಲಿ ಇಲ್ಲಿ ಬಂದರೆ ಅವ್ರು ಯಾವತ್ತೂ ಬೇಜಾರು ಪಡೋವಂಥ ಅವಶ್ಯಕತೆ, they will be happy in the.